ನಮಸ್ತೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯವಾಗಿ ಕಾಣುವ ವಸ್ತು ಎಂದರೆ ಅದು ಫ್ರಿಡ್ಜ್. ನಾವು ಇದನ್ನು ದಿನನಿತ್ಯ ಹೆಚ್ಚಾಗಿ ಬಳಸುತ್ತೇವೆ. ಬೇಕಾಗಿರುವ ಬೇಡವಾಗಿರುವ ಎಲ್ಲ ಆಹಾರ ಪದಾರ್ಥಗಳನ್ನು ಸಹ ಫ್ರಿಜ್ನಲ್ಲಿ ಇಡುತ್ತೇವೆ. ಅಷ್ಟೇ ಅಲ್ಲದೆ ಹಣ್ಣು ತರಕಾರಿಗಳು ಸಹ ಫ್ರೆಶ್ ಆಗಿ ಇರುತ್ತವೆ ಎಂಬ ಕಾರಣಕ್ಕೆ ಫ್ರಿಜ್ನಲ್ಲಿ ಇಡುತ್ತೇವೆ. ಆದರೆ ಯಾವ ವಸ್ತುವನ್ನು ಇಡಬೇಕು ಇಡಬಾರದು ಎಂದು ತಿಳಿದುಕೊಳ್ಳುವುದಿಲ್ಲ. ಫ್ರಿಜ್ನಲ್ಲಿ ಇಟ್ಟರೆ ಏನೂ ಆಗೋಲ್ಲ ಎಂಬ ಕಾರಣಕ್ಕೆ ಎಲ್ಲವನ್ನ ಫ್ರಿಜ್ನಲ್ಲೇ ಇಡುತ್ತೇವೆ. ಫ್ರಿಜ್ನಲ್ಲಿ ಅಚ್ಚು ಫಂಗಸ್ ಬೇಗ ಆಗಬಹುದು. ಅಚ್ಚಿನಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾಗಳು ದೇಹದಲ್ಲಿ ಕ್ಯಾನ್ಸರ್ ಗಡ್ಡೆಗಳನ್ನು ರೂಪಿಸುತ್ತವೆ. ಬನ್ನಿ ಸ್ನೇಹಿತರೆ, ಯಾವುದನ್ನು ಇಡಬಾರದು, ಇಟ್ಟರೆ ವಿಷವಾಗಿ ಪರಿವರ್ತನೆಯಾಗುತ್ತದೆ ಎಂಬುದನ್ನು ತಿಳಿಯೋಣ. ಹೆಚ್ಚಿನ ಜನರು ಉಳಿದ ಅನ್ನವನ್ನು ಫ್ರಿಡ್ಜ್ನಲ್ಲಿ ಇಡುತ್ತಾರೆ. ಇಪ್ಪತ್ನಾಲ್ಕು ಗಂಟೆಗಿಂತ ಹೆಚ್ಚು ಹೊತ್ತು ಇಡುವುದು ತಪ್ಪು. ಹೀಗೆ ಇಡುವುದರಿಂದ ಫಂಗಸ್ ಉತ್ಪತ್ತಿಯಾಗುತ್ತದೆ. ಫಂಗಸ್ನಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಗಡ್ಡೆಗಳನ್ನು ರೂಪಿಸಬಹುದು. ಟೊಮ್ಯಾಟೊ ಟೊಮ್ಯಾಟೊವನ್ನು ಸಾಮಾನ್ಯವಾಗಿ ಎಲ್ಲರೂ ಫ್ರಿಜ್ನಲ್ಲಿ ಇಡುತ್ತಾರೆ, ಆದರೆ ಅದು ತಪ್ಪು. ಫ್ರಿಜ್ನಲ್ಲಿ ಇಡುವುದರಿಂದ ಟೊಮ್ಯಾಟೊ ಒಳಗೆ ಕರಗಲು ಪ್ರಾರಂಭಿಸುತ್ತದೆ ಮತ್ತು ಕೆಡುತ್ತದೆ. ಇದರ ಅರಿವಿಲ್ಲದೆ ಹಾಳಾಗಿರುವ ಟೊಮೊಟೊವನ್ನು ತಿನ್ನುತ್ತಾರೆ. ಇದು ಅವರ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಬಾಳೆಹಣ್ಣು ಬಾಳೆಹಣ್ಣನ್ನು ಸಹ ಫ್ರಿಜ್ನಲ್ಲಿ ಇಡಬಾರದು. ಇಟ್ಟರೆ ಇದನ್ನು ಹೊರಗೆ ತೆಗೆದ ಸ್ವಲ್ಪ ಸಮಯಕ್ಕೆ ಕಪ್ಪಾಗುತ್ತದೆ. ಜೊತೆಗೆ ಫ್ರಿಜ್ನಲ್ಲಿ ಇಟ್ಟಿರುವ ಬಾಳೆಹಣ್ಣಿನಲ್ಲಿ ಎಥಿಲಿನ್ ಎಂಬ ಅನಿಲ ಬಿಡುಗಡೆಯಾಗಿ ಸುತ್ತಮುತ್ತಲಿನ ಹಣ್ಣುಗಳು ಸಹ ಹಾಳಾಗುತ್ತವೆ. ಕಲ್ಲಂಗಡಿ ಹಣ್ಣು ಕಲ್ಲಂಗಡಿ ಹಣ್ಣನ್ನು ಫ್ರಿಜ್ನಲ್ಲಿ ಇಡುವುದು ತಪ್ಪು. ಇದರಿಂದ ಅದರ ಉತ್ಕರ್ಷಣ ನಿರೋಧಕಗಳು ನಾಶವಾಗಲು ಪ್ರಾರಂಭಿಸುತ್ತವೆ ಹಾಗೂ ಬಣ್ಣ ಮತ್ತು ರುಚಿಯೂ ಸಹ ಬದಲಾಗುತ್ತದೆ. ಜೇನುತುಪ್ಪ ಜೇನುತುಪ್ಪವನ್ನು ಎಂದಿಗೂ ಫ್ರಿಜ್ನಲ್ಲಿ ಇಡಬಾರದು. ಬದಲಿಗೆ ಗಾಜಿನ ಬಾಟಲಿಯಲ್ಲಿ ಹಾಕಿ ಬಿಗಿಯಾದ ಮುಚ್ಚಳವನ್ನು ಮುಚ್ಚಿ ಇಡಬೇಕು. ಹೀಗೆ ಇಡುವುದರಿಂದ ಹೆಚ್ಚು ದಿನಗಳ ಬಳಸಬಹುದು. ಶುಂಠಿ ಶುಂಠಿಯನ್ನು ಸಹ ಎಂದಿಗೂ ಫ್ರಿಜ್ನಲ್ಲಿ ಇಡಬಾರದು. ಇದರಲ್ಲಿ ಬಹುಬೇಗ ಫಂಗಸ್ ಉತ್ಪತ್ತಿಯಾಗುತ್ತದೆ. ಇದು ನಮ್ಮ ಸಂಪೂರ್ಣ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಇದು ನಮ್ಮ ಲಿವರ್ ಮತ್ತು ಕಿಡ್ನಿಯನ್ನು ಹದಗೆಡಿಸುತ್ತದೆ. ಈರುಳ್ಳಿ ಈರುಳ್ಳಿಯನ್ನು ಎಂದಿಗೂ ಫ್ರಿಜ್ನಲ್ಲಿ ಇಡಬಾರದು. ಫ್ರಿಜ್ನಲ್ಲಿ ಫಂಗಸ್ ಬೇಗ ಉತ್ಪತ್ತಿಯಾಗುವುದರಿಂದ ಇದು ನಮ್ಮ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಬ್ರೆಡ್ ಬ್ರೆಡ್ಡನ್ನು ಸಹ ಎಂದಿಗೂ ಫ್ರಿಜ್ನಲ್ಲಿ ಇಡಬಾರದು. ಇದರಿಂದ ಬ್ರೆಡ್ ಬೇಗ ಒಣಗುತ್ತದೆ ಮತ್ತು ಅದರ ರುಚಿ ಬದಲಾಗುತ್ತದೆ. ಇದನ್ನು ತಿನ್ನುವುದರಿಂದ ನಿಮ್ಮ ಜೀರ್ಣಕ್ರಿಯೆಗೆ ಸಮಸ್ಯೆಯಾಗುತ್ತದೆ. ಫ್ರಿಜ್ನಲ್ಲಿ ಇಟ್ಟಿರುವ ಆಲೂಗಡ್ಡೆಯನ್ನು ಬೇಯಿಸಿ ತಿನ್ನುವುದರಿಂದ ಆರೋಗ್ಯಕ್ಕೆ ಬಹಳಷ್ಟು ಹಾನಿ ಉಂಟಾಗುತ್ತದೆ. ಇದು ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.